ಏಕತಾ ಸಮಾವೇಶಕ್ಕೆ ನಾವೇನು ಮಾಡಿದ್ದೀವಿ ಅಂತಂದ್ರೆ ಅಂಗೈಯೊಳಗಿನ ಲಿಂಗದ ಚಿತ್ರವನ್ನ ಪ್ರಕಟ ಮಾಡಿದ್ದೇವೆ ಅಂಗೈಯೊಳಗಿನ ಲಿಂಗದ ಚಿತ್ರವನ್ನ ಯಾವ ಕಾರಣಕ್ಕಾಗಿ ಪ್ರಕಟ ಮಾಡಿದ್ದೇವೆ ಅಂತಂದ್ರೆ ಇದು ಲಿಂಗ ಪಂಚಪೀಠದ ಶಿವಾಚಾರ್ಯರ ಕೈಯಲ್ಲಿ ಪೀಠಾಚಾರ್ಯರ ಕೈಯಲ್ಲೂ ಅದೇ ಇದೆ ಬಸವಾದಿ ಶರಣರ ತತ್ವ ಹೇಳ್ತಕ್ಕಂಥವರ ಕೈಯಲ್ಲೂ ಕೂಡ ಅದೇ ಇದೆ ಇನ್ನೂ ಬೇರೆ ಬೇರೆ ಸಂಪ್ರದಾಯಗಳನ್ನ ಅದ್ವೈತ ಸಂಪ್ರದಾಯವನ್ನು ಹೇಳುವ ಸಿದ್ಧಾರೂಢರ ಶಿವಾನಂದರ ಇತ್ಯಾದಿ ಸಂಪ್ರದಾಯಸ್ಥರ ಕೈಯಲ್ಲಿನೂ ಕೂಡ ಲಿಂಗ ಇದೆ ಇದು ತತ್ವ ಅಂತಕ್ಕಂತಹ ಆಧಾರವಾಗಿ ಇಟ್ಟುಕೊಂಡು ಇದನ್ನ ಮಾತ್ರ ನಾವು ಹೇಳುವಂತ ಪ್ರಯತ್ನವನ್ನ ಮಾಡಿದ್ದೇವೆ ನಿನ್ನಿನ ದಿವ್ಸ ಒಬ್ಬರಾಗಲೇ ಸುದ್ದಿ ಕೊಟ್ಟ ಬಿಟ್ರು ನಾವು ಏನು ಮಾಡ್ತೀವೋ ಅದನ್ನ ಕಾಪಿ ಹೊಡೆದು ಬಿಡ್ತಾರೆ ಆಗಿಂದಾಗ ಇಲ್ಲಿ ಏನೇನು ನಿರ್ಧಾರಗಳನ್ನು ತೆಗೆದುಕೊಳ್ತೀವೋ ಅದನ್ನ ಕಾಪಿ ಹೊಡಿತಾರ ಏನ್ ಮಾಡ್ತಾರೆ ಈ ಸಿಂಬಾಲನ್ನು ನಾವು ಲಿಂಗಾಯತ ಧರ್ಮಕ್ಕೆ ಇಟ್ಕೊಳ್ತೇವೆ ಅನ್ನುವಂಥ ಮಾತು ಆಗಲೇ ಬಸವನನ್ನು ಕೈಯ್ಯ ಬಿಟ್ಬಿಟ್ರ ಅವ್ರು ಒಂದ ಹೊಡೆತಕ್ಕೆ ಕೈ ಬಿಟ್ಟು ಬಿಡ್ತಾರ ಅಂದ್ರೆ ನಮ್ಮದು ಯಾವ್ದು ಚಲೋ ಅನಿಸ್ತೈತೆ ಅದನ್ನ ಆಗ್ಲಿ ಎಮರ್ಜೆನ್ಸಿ ಕಾಪಿ ಹೊಡೆದ ಬಿಡ್ತಾರ ಈ ಕಾಪಿ ಹೊಡೆದು ಪಾಸ್ ಆಗುವ ಕೆಲಸವನ್ನ ನೀವ್ ಯಾರು ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತಿನ ದಿವಸ ಇನ್ನೂ ಒಂದು ಪೇಪರ್ ನಲ್ಲಿ ಒಂದು ಸುದ್ದಿ ಬಂದಿದೆ ಅದು ಕೂಡ ಪ್ರಮುಖ ಪತ್ರಿಕೆ ಆ ಪತ್ರಿಕೆಯಲ್ಲಿ ಏನು ಬಂದಿದೆ ಅಂದ್ರೆ ಶೀಘ್ರದಲ್ಲಿ ವೀರಶೈವ ಮಹಾ ಲಿಂಗಾಯತ ಮಹಾಸಭೆ ಇಬ್ಬಾಗ ಆಗುತ್ತದೆ ಅಂತಕ್ಕಂತಹ ಮಾತನ್ನ ಅಲ್ಲಿ ತಾವು ಯಾರೋ ಹೇಳಿರ್ತ ಬರ್ದಿರ್ತಕ್ಕಂಥದ್ದನ್ನ ನಾನು ನೋಡಿದೆ ಮಾನ್ಯರೇ ಒಂದು ನೂರ ಇಪ್ಪತ್ತು ಎರಡು ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆ ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಪೂಜ್ಯ ಕುಮಾರ್ ಮಹಾಸ್ವಾಮಿಗಳವರು ಆದರೆ ಆ ಸ್ಥಾಪನೆಯ ಕಾರ್ಯದಲ್ಲಿ ಏನು ಈಗ ಒಳಪಂಗಡ ಅಂತದವ ಎಲ್ಲ ಒಳಪಂಗಡಗಳ ಮುಖಂಡರು ಆವತ್ತಿನ ದಿವಸ ಒಂದಾಗಿ ತೆಗೆದುಕೊಂಡಿರ್ತ ಮಾಡಿರ್ತಕ್ಕಂಥ ಸಂಸ್ಥೆ ಅದು ಅಂತಕ್ಕಂಥದ್ದು ತಮ್ಮ ಅರಿವಿಗೆ ಇರಲಿ ಆ ಸಂ ಆ ಒಂದು ಸಂಸ್ಥೆಯನ್ನು ಒಡಿಬೇಕನ್ನುವಂತಹ ಒಂದು ಹುನ್ನಾರ ನಿಮ್ಮದೇ ಯಾಕೆ ನೀವು ಸಂಸ್ಥೆಯನ್ನು ಕಟ್ಟೋದಾದರೆ ಕಟ್ಟಿಕೊಳ್ಳಿ ಅದಕ್ಕಿಂತ ಬಹಳ ಎತ್ತರದ ಮಟ್ಟದಲ್ಲಿ ಬೆಳೆಸಿಕೊಳ್ಳಿ ಆದರೆ ಅದನ್ನು ಒಡಿಬೇಕು ಅನ್ನುವಂಥ ಹುಚ್ಚು ಸಾಹಸವನ್ನು ಮಾಡಿದರೆ ನಡೆಯೋದಿಲ್ಲ ಕಾರಣ ಏನು ಅಲ್ಲಿ ಭೀಷ್ಮರಂತಹ ನಮ್ಮ ಸಮಾಜದ ಭೀಷ್ಮಾಚಾರ್ಯರಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ ಶಾಮ್ನೂರು ಶಿವಶಂಕರಪ್ಪನವರು ಶಾಮ್ನೂರು ಶಿವಶಂಕರಪ್ಪನವರನ್ನ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಪುಣ್ಯಾತ್ಮ ಅವರು ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೀವೇನು ಇವತ್ತು ಕೆಲವು ಜನ ಉಳ್ಕೊಂಡಿರಿ ನಿಮ್ಮವ್ರು ಅವತ್ತಿನ ದಿವಸ ಎಂಟು ಜನ ರಾಜ್ಯದ ಸಚಿವರಿದ್ರು ಅವತ್ತಿನ ದಿವಸ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು ಪಾಪ ಅವರು ಆಕಸ್ಮಿಕ ಲಿಂಗದೊಳಗಾಗ್ಬಿಟ್ರು ಇವರು ಕೆಲವು ಜನ ಹೊರಗೆ ಹೋಗ್ಬಿಟ್ರು ಆದರೆ ಅಂತಿಂಥವರಿಂದೇ ಪ್ರತ್ಯೇಕ ಸ್ಥಾಪನೆ ಮಾಡಲಿಕ್ಕೆ ಆಗಲಿಲ್ಲ ನೀವು ಚಿಯಾ ಮೀಯಾ ಅಂತಕ್ಕಂಥವ್ರು ಸ್ಥಾಪನೆ ಮಾಡೋದನ್ನು ನೋಡಿಬಿಟ್ರೆ ನನಗೆ ಅಸಾಧ್ಯ ಅನಿಸ್ತಾ ಇದೆ ಯಾಕೆ ಈ ಹುಚ್ಚು ಸಾಹಸಕ್ಕೆ ನೀವು ಕೈ ಹಾಕಿದ್ದೀರಿ ಅಂತ ಅನಿಸ್ತಾ ಇದೆ ನಿಮಗೆ ಗೊತ್ತಿರಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಹಿರಿಯರಾದ ಭೀಷ್ಮಾಚಾರ್ಯರಂತಹ ಶಾಮನೂರು ಶಿವಶಂಕರಪ್ಪನವರಿದ್ದಾರೆ ಅದರ ಜೊತೆಗೆ ಇನ್ನೊಂದೇನು ಅಂತಂದರೆ ಅರ್ಜುನನಂತಹ ಪಾತ್ರವನ್ನು ವಹಿಸುವ ಈಶ್ವರ ಖಂಡ್ರೆ ಇದ್ದಾರೆ ಗಮನದಾಗಿರಲಿ ಭೀಮನ ಪಾತ್ರ ವಹಿಸುವಂತಹ ದಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳು ನಿವೃತ್ತ ಅಧಿಕಾರಿಗಳಾದ ಶಂಕರ್ ಬಿದಿರಿ ಇದ್ದಾರೆ ಅದರ ಜೊತೆಗೆ ಧರ್ಮರಾಜನಂತಹ ಎಷ್ಟೋ ಸಾವಿರ ಜನ ಸ್ವಾಮಿಗಳು ಮತ್ತು ಸಮಾಜದ ಗಣ್ಯರಿದ್ದಾರೆ ಇಂಥವರೆಲ್ಲರೂ ಸೇರಿಕೊಂಡು ನಿಮ್ಮ ಕೌರವರ ಪಾತ್ರಕ್ಕೆ ಅವಕಾಶ ಕೊಡೋದಿಲ್ಲ ಧರ್ಮ ಸಾಮ್ರಾಜ್ಯವನ್ನು ನಾವು ಒಡೀಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಔದಾರ್ಯವನ್ನು ತೋರಿ ನೂರು ವರ್ಷಗಳ ನಂತರದಲ್ಲಿ ಆ ಲಿಂಗಾಯತ ಶಬ್ದವನ್ನು ಸೇರಿಸಿಕೊಂಡಿದೆ ಕಾರಣ ಅದನ್ನು ಸಿದ್ಧಗಂಗಾ ಹಿರಿಯ ಶ್ರೀಗಳು ಲಿಂಗೈಕ್ಯ ಸಿದ್ಧಗಂಗಾ ಹಿರಿಯ ಶ್ರೀಗಳು ಆ ಲಿಂಗಾಯತ ಪದವನ್ನು ಸೇರಿಸಿಕೊಂಡು ಬಿಡ್ರಿ ಜಗಳ ಕಡಿಮೆ ಆಗತ್ತೆ ಅಂತ ಹೇಳಿದರು ಆ ಕಾರಣಕ್ಕಾಗಿ ಔದಾರ್ಯದಿಂದ ಸೇರಿಸಿಕೊಂಡ ಶಬ್ದವನ್ನು ಇವತ್ತಿನ ದಿವಸ ನೀವು ಏನ್ ಮಾಡ್ತಾ ಇದ್ದೀರಿ ಅವತ್ತಿನ ದಿವಸ ಒಂದೇ ಬೇಡಿಕೆ ಬೇಡಿಕೆಯನ್ನಿಟ್ರಿ ಲಿಂಗಾಯತ ಪದ ಸೇರಿಸಿಕೊಂಡು ಬಿಟ್ರೆ ನಮ್ಮ ವಿರೋಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ಇವತ್ತು ಅದನ್ನು ಸೇರಿಸಿಕೊಂಡ್ರು ಕೂಡ ಸಮಾಧಾನ ನಿಮಗಿಲ್ಲ ಮತ್ತು ಅದನ್ನು ಒಡಿಬೇಕು ಅಂತ ಹೋಗ್ತಾ ಇದ್ದೀರಿ ಅಂದ್ರೆ ನಿಮ್ಮ ಉದ್ದೇಶ ಅತ್ಯಂತ ಕಲುಷಿತ ಮತ್ತು ಸಂಕುಚಿತ ಮನೋಭಾವದಿಂದ ಕೂಡಿದೆ ಅನ್ನುವಂಥದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು